ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರೋಗ್ಯ ಸರಿಯಾಗ್ಲಿ, ನಮ್ಮ ಪ್ರಾಣ ಉಳಿಲಿ ಎನ್ನುವಂಥ ಕಾರಣಕ್ಕಾಗಿ ಔಷಧ ಅಥವಾ ಮೆಡಿಸನ್ ಅನ್ನು ನಾವೆಲ್ಲರೂ ಕೂಡ ತೆಗೆದುಕೊಳ್ತೇವೆ. ಅಂಥದ್ರಲ್ಲಿ ಆ ಔಷಧವೇ ನಮ್ಮ ಪ್ರಾಣವನ್ನ ತೆಗೆದುಬಿಟ್ರೆ ಅಥವಾ ದೇಹಕ್ಕೆ ವಿಷವಾಗಿ ಮಾರ್ಪಾಟಾಗ್ಬಿಟ್ರೆ ಕತೆ ಏನು? ಸದ್ಯ ಇಂಥದ್ದೇ ಒಂದು ಪ್ರಶ್ನೆ ಇಡೀ ದೇಶಾದ್ಯಂತ ಉದ್ಭವ ಆಗ್ತಾ ಇದೆ. ಅದಕ್ಕೆ ಕಾರಣ ಕೆಮ್ಮಿನ ಸಿರಪ್ ದುರಂತ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನು ನೀವು ಈಗಾಗಲೇ ಗಮನಿಸಿರಬಹುದು. ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ. ಕೆಮ್ಮಿನ ಸಿರಪ್ಪನ್ನ ಸೇವಿಸಿದಂತಹ 11 ಮಕ್ಕಳು ಸಾವನ್ನಪ್ಪಿದ್ದಾರೆ. ಇನ್ನು ಸಾಕಷ್ಟು ಮಕ್ಕಳು ಅನಾರೋಗ್ಯ ಪೀಡಿತರಾಗಿ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹೀಗಾಗಿ ಈ ಕೆಮ್ಮಿನ ಸಿರಪ್ಗೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಮಟ್ಟಿಗೆ ಇದೀಗ ಚರ್ಚೆ ಆರಂಭ ಆಗಿದೆ. ಬಂಧುಗಳೇ, ನಾವು ಸೇವಿಸುವಂತ ಆಹಾರ ಇದೆಯಲ್ಲ, ಅದು ಕಳಪೆ ಆಗಿದ್ರೆ, ನಕಲಿ ಆಗಿದ್ರೆ ಅಥವಾ ಕಲಬೆರಕೆ ಇದ್ರೆ ಅದನ್ನು ಹೇಗೋ ಸಹಿಸಿಕೊಳ್ಳಬಹುದು. ಈಗಾಗಲೇ ಸಾಕಷ್ಟು ಅಂತಹ ಆಹಾರ ನಮ್ಮ ದೇಹದ ಒಳಗಡೆ ಹೋಗ್ತಾ ಇದೆ. ಆದರೆ ಇದೆಲ್ಲವನ್ನು ಸರಿ ಮಾಡಲಿ ಎನ್ನುವಂಥ ಕಾರಣಕ್ಕಾಗಿ ನಾವು ಔಷಧವನ್ನ ಸೇವಿಸ್ತೀವಲ್ಲ, ಆ ಔಷಧವೇ ಕಳಪೆ ಗುಣಮಟ್ಟದ್ದು ಅಥವಾ ನಕಲಿ ಅಥವಾ ಕಲಬೆರಕೆ ಆಗಿದ್ರೆ ಅದನ್ನು ನಾವು ಹೇಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ? ಸದ್ಯ ಔಷಧ ಉದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ದೇಶಾದ್ಯಂತ ಸಾಕಷ್ಟು ಚರ್ಚೆ ಶುರುವಾಗ್ಬಿಟ್ಟಿದೆ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಬರೀ ಲಾಭದ ಉದ್ದೇಶಕ್ಕೆ ನಾಯಿ ಕೊಡೆಗಳ ರೀತಿಯಲ್ಲಿ ಇಡೀ ದೇಶಾದ್ಯಂತ ಔಷಧವನ್ನ ಉತ್ಪಾದಿಸುವಂತ ಕಂಪನಿಗಳು ಶುರುವಾಗ್ತಾ ಇದ್ದಾವೆ. ಒಂದಷ್ಟು ಕಂಪನಿಗಳಿಂದ ಒಳ್ಳೊಳ್ಳೆ ಔಷಧ ಪೂರೈಕೆ ಆಗ್ತಾ ಇದ್ರೆ, ಇನ್ನೊಂದಷ್ಟು ಔಷಧ ಕಂಪನಿಗಳಿಂದ ಇಂತಹ ಔಷಧಿಗಳೆಲ್ಲವೂ ಕೂಡ ಪೂರೈಕೆ ಆಗ್ತಾ ಇದೆ. ಏನು ಸಮಸ್ಯೆ ಆಗುತ್ತೆ ಅಂದ್ರೆ, ಇಂತಹ ಔಷಧ ಕಂಪನಿಗಳಿಗೆ, ಅಂದ್ರೆ ಕಳಪೆ ಅಥವಾ ನಕಲಿ ಅಥವಾ ಕಲಬೆರಕೆ ಔಷಧಗಳನ್ನ ಪೂರೈಕೆ ಮಾಡುವಂತ ಒಂದಷ್ಟು ಕಂಪನಿಗಳಿಗೆ ನಮ್ಮ ಈ ದರಿದ್ರ ವ್ಯವಸ್ಥೆ ಅಥವಾ ಈ ಭ್ರಷ್ಟ ವ್ಯವಸ್ಥೆಯ ಸಾಥ್ ಕೊಡ್ತಾ ಇದೆ, ಅಥವಾ ಅಂತಹ ಕಂಪನಿಗಳನ್ನ ಹಣದ ಆಸೆಗೆ ಬಿದ್ದು ಪೋಷಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ನೀವು ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಿನಿಮಾಗಳಲ್ಲಿ ಅಥವಾ ವೆಬ್ ಸೀರೀಸ್ಗಳಲ್ಲಿ ಗಮನಿಸಿರಬಹುದು. ಈಗಾಗಲೇ ಇಂತಹ ಔಷಧಗಳು ಮಾರುಕಟ್ಟೆಯಲ್ಲಿ ಬೇಕಾದಷ್ಟು ಇದ್ದಾವೆ. ಆದ್ರೆ ಅದ್ರ ಬಗ್ಗೆ ಯಾರು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥವ್ರು ಇಲ್ಲ. ಯಾಕಂದ್ರೆ ಭ್ರಷ್ಟ ವ್ಯವಸ್ಥೆಯ ಸಾಥನ್ನ ಕೊಟ್ಟಾಗ ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡು ಏನು ಪ್ರಯೋಜನ ಹೇಳಿ. ಈಗ ಈ ಕೆಮ್ಮಿನ ಸಿರಪ್ನ ವಿಚಾರಕ್ಕೆ ಬರೋಣ. ಒಂದೊಂದೇ ವಿಚಾರವನ್ನು ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಒಂದು ಕಡೆ ಹೆಚ್ಚು ಕಡಿಮೆ 15 ದಿನಗಳ ಅಂತರದಲ್ಲಿ ನಾನು ಆರಂಭದಲ್ಲೇ ಹೇಳಿದ ಹಾಗೆ 11 ಮಕ್ಕಳು ಸಾವನ್ನಪ್ಪಿದ್ದಾರೆ. ಒಂದು ಮಧ್ಯಪ್ರದೇಶದ ಚಿಂದ್ವಾರ ಎನ್ನುವಂತಹ ಭಾಗದಲ್ಲಿ ಸಾಲು ಸಾಲಾಗಿ ಒಬ್ಬರಾದ ನಂತರ ಒಬ್ಬರು 9 ಮಕ್ಕಳು ಸಾವನ್ನಪ್ಪಿದ್ದಾರೆ. ಆ 9 ಮಕ್ಕಳು ಸಾವನ್ನಪ್ಪೋಕು ಮುನ್ನ ಕೆಮ್ಮಿನ ಸಿರಪ್ಪನ್ನ ಸೇವಿಸಿದ್ರು. ಅದೇ ರೀತಿಯಾಗಿ ರಾಜಸ್ಥಾನದ ಬೇರೆ ಬೇರೆ ಭಾಗದಲ್ಲಿ ಇಬ್ಬರು ಮಕ್ಕಳು ಸಾವನ್ನಪ್ಪಿದ್ದಾರೆ. ಇನ್ನೊಂದಷ್ಟು ಮಕ್ಕಳು ಬೇರೆ ಬೇರೆ ಕಡೆಗಳಲ್ಲಿ ಈ ಕೆಮ್ಮಿನ ಔಷಧವನ್ನ ಅಥವಾ ಸಿರಪ್ಪನ್ನ ಸ್ವೀಕರಿಸಿದ ಬಳಿಕ ಅನಾರೋಗ್ಯ ಪೀಡಿತರಾಗಿ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆರಂಭದಲ್ಲಿ ಪೋಷಕರೆಲ್ಲರೂ ಕೂಡ ಅದೇ ರೀತಿಯಾಗಿ ಆರೋಪವನ್ನು ಮಾಡಿದ್ರು. ಕೆಮ್ಮಿನ ಸಿರಪ್ಪನ್ನ ಸೇವಿಸೋಕು ಮುನ್ನ ಮಕ್ಕಳಿಗೆ ಸ್ವಲ್ಪ ಜ್ವರ ಇತ್ತು, ಸ್ವಲ್ಪ ಪ್ರಮಾಣದಲ್ಲಿ ಶೀತ, ಕೆಮ್ಮೆಲ್ಲವೂ ಕೂಡ ಇತ್ತು. ಆದರೆ ಕೆಮ್ಮಿನ ಸಿರಪ್ಪನ್ನ ಸೇವಿಸ್ತಾ ಇದ್ದ ಹಾಗೆ ದಿಢೀರ್ ಅಂತ ಹೇಳಿ ಆ ಅನಾರೋಗ್ಯ ಸಮಸ್ಯೆ ಉಲ್ಬಣಗೊಳ್ತು. ಆಸ್ಪತ್ರೆಗೆ ದಾಖಲಿಸ್ತಾ ಇದ್ದ ಹಾಗೆ ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಅಲ್ಲಿ ಗೊತ್ತಾದಂಥ ವಿಚಾರ ಅಂದ್ರೆ ಎಲ್ಲ ಮಕ್ಕಳಿಗೂ ಕೂಡ ಸೇಮ್ ಸಮಸ್ಯೆ. ಅದೇನು ಅಂದ್ರೆ, ಈ ಔಷಧವನ್ನ ಸ್ವೀಕರಿಸಿದ ಬಳಿಕ ಒಂದಷ್ಟು ಮಕ್ಕಳಿಗೆ ಏನಾಗಿದೆ ಅಂದ್ರೆ ಮೂತ್ರ ಸಂಪೂರ್ಣವಾಗಿ ಬಂದಾಗಿದೆ. ಅಂದ್ರೆ ಯೂರಿನ್ ಪಾಸ್ ಆಗ್ತಾನೆ ಇಲ್ಲ.
ದೇಹ ಸಂಪೂರ್ಣವಾಗಿ ಊದ್ಕೊಂಡಿದೆ, ಆ ಕಾರಣಕ್ಕಾಗಿ ಸಾವನ್ನಪ್ಪಿದ್ದಾರೆ. ಇನ್ನುಳಿದಂಥ ಮಕ್ಕಳಿಗೆ ಕಂಪ್ಲೀಟ್ ಆಗಿ ಕಿಡ್ನಿಯ ಫೇಲ್ಯೂರ್ ಆಗಿಬಿಟ್ಟಿದೆ. ಚಿಕ್ಕ ಚಿಕ್ಕ ಮಕ್ಕಳು, ಯಾರು ದೊಡ್ಡ ಮಕ್ಕಳಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಕಿಡ್ನಿಯ ಫೇಲ್ಯೂರ್ ಆಗಿ ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಆರಂಭದಲ್ಲಿ ಪೋಷಕರು ಈ ರೀತಿಯಾಗಿ ಆರೋಪವನ್ನು ಮಾಡಿದಾಗ ಎಲ್ಲರೂ ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಆದರೆ ಯಾವಾಗ ಸಾವಿನ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಯಿತು, ಈ ವಿಚಾರ ಇನ್ನಷ್ಟು ಗಂಭೀರ ಆಗೋದಕ್ಕೆ ಶುರುವಾಯಿತು. ಆದರೆ ಔಷಧವನ್ನ ಉತ್ಪಾದನೆ ಮಾಡುವಂತಹ ಕಂಪನಿಗಳಿಂದ ಹಿಡಿದು ಡಾಕ್ಟರ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅದನ್ನ ನಿರಾಕರಿಸ್ತಾನೆ ಬಂದರು, ತಳ್ಳಿ ಹಾಕ್ತಾನೆ ಬಂದರು. ಕೆಮ್ಮಿನ ಸಿರಪಿಂದ ಹೀಗಾಗೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ರಾಜಸ್ಥಾನದಲ್ಲಿ ಏನಾಯಿತು ಅಂದ್ರೆ, ಓರ್ವ ಹಿರಿಯ ವೈದ್ಯರು ಪೋಷಕರಲ್ಲಿ ಧೈರ್ಯ ತುಂಬುವಂತ ಉದ್ದೇಶದಿಂದ ಪೋಷಕರ ಎದುರುಗಡೆನೆ ಕೆಮ್ಮಿನ ಸಿರಪ್ಪನ್ನ ಅವರು ಸೇವಿಸ್ತಾರೆ. ಸೇವಿಸ್ತಾ ಇದ್ದ ಹಾಗೆ ಅವರು ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದು ಬಿಡ್ತಾರೆ. ಆಗ ಈ ವಿಚಾರ ಇನ್ನಷ್ಟು ಗಂಭೀರತೆ ಪಡೆಯೋದಕ್ಕೆ ಆರಂಭ ಆಗಿಬಿಡ್ತು. ಆರಂಭಿಕ ಹಂತದಲ್ಲಿ ಮಧ್ಯಪ್ರದೇಶ ಸರ್ಕಾರ ಹಾಗೆ ರಾಜಸ್ಥಾನ ಸರ್ಕಾರ ಎರಡೂ ಸರ್ಕಾರಗಳು ಕೂಡ ಈ ಕೆಮ್ಮಿನ ಸಿರಪ್ ಕಂಪನಿಗಳಿಗೆ ಕ್ಲೀನ್ ಚಿಟ್ ಅನ್ನು ಕೊಟ್ಬಿಟ್ವು. ಈ ಸಿರಪ್ಪಿಂದ ಹಾಗಾಗ್ತಾ ಇಲ್ಲ, ಬೇರೆ ಏನೋ ಸಮಸ್ಯೆ ಇರಬೇಕು ಅಂತ ಹೇಳಿ. ಆದ್ರೆ ಅದಾದ ಬಳಿಕವೂ ಕೂಡ ಮತ್ತೆ ಮಕ್ಕಳು ಈ ಕೆಮ್ಮಿನ ಸಿರಪ್ ಅನ್ನು ಸ್ವೀಕರಿಸ್ತಾ ಇದ್ದಾಗ, ಸೇವಿಸ್ತಾ ಇದ್ದ ಹಾಗೆ ಸಾವನ್ನಪ್ಪೋದಕ್ಕೆ ಶುರುವಾಗ್ಬಿಟ್ರು. ಆಗ ವಿಚಾರ ಇನ್ನೂ ಸೀರಿಯಸ್ ಆಗೋದಕ್ಕೆ ಆರಂಭ ಆಯ್ತು. ಸದ್ಯಕ್ಕೆ ಗೊತ್ತಾಗ್ತಿರುವಂತಹ ಪ್ರಕಾರವಾಗಿ ಈ ಕೋಲ್ಡ್ರಿಫ್ ಎನ್ನುವಂಥ ಒಂದು ಸಿರಪ್, ಅದೇ ರೀತಿಯಾಗಿ ನೆಕ್ಸ್ಟ್ರೋ DS ಎನ್ನುವಂಥ ಮತ್ತೊಂದು ಸಿರಪ್. ಈಗ ಸಾವನ್ನಪ್ಪಿದ ಮಕ್ಕಳೆಲ್ಲರೂ ಕೂಡ ಅಥವಾ ಅನಾರೋಗ್ಯ ಪೀಡಿತರಾಗಿರುವಂಥ ಎಲ್ಲ ಮಕ್ಕಳು ಕೂಡ ಈ ಎರಡು ಸಿರಪ್ಗಳನ್ನೇ ಸೇವಿಸಿದ್ರು. ಈಗ ಕೇಳಿ ಬರ್ತಿರುವಂಥ ಆರೋಪ ಏನಪ್ಪಾ ಅಂದ್ರೆ, ಈ ಸಿರಪ್ಗಳಲ್ಲಿ ಥೈಥಿಲಿನ್ ಗೈಕಾಲ್ ಅಥವಾ ಎಥಿಲಿನ್ ಗೈಕಾಲ್ ಅಂತ ಹೇಳಿ ಕರಿತೀವಿ. ಇದು ಕಿಡ್ನಿಗೆ ಎಫೆಕ್ಟ್ ಮಾಡುವಂತಹ ರಾಸಾಯನಿಕ ಅಂಶ. ಈ ಎರಡು ರಾಸಾಯನಿಕ ಅಂಶ ಇರಬಹುದು ಎನ್ನುವ ರೀತಿಯಲ್ಲಿ ಆರೋಪವನ್ನು ಹೊರಿಸ್ತಿದ್ದಾರೆ. ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಸದ್ಯ ಮಧ್ಯಪ್ರದೇಶದ ಮಾಜಿ ಸಿಎಂ ಆಗಿರುವಂತಹ ಕಮಲ್ನಾಥ್ ಅವರ ಹೇಳಿಕೆ ಅಂತೂ ಇನ್ನಷ್ಟು ಚರ್ಚೆಗ್ರಾಸವಾಗಿದೆ. ಅವ್ರು ಹೇಳ್ತಿದ್ದಾರೆ, ಆ ಔಷಧಗಳಲ್ಲಿ ಬ್ರೇಕ್ ಆಯಿಲ್ ದ್ರಾವಕ ಇದೆಯಲ್ಲ, ಅದನ್ನ ಮಿಕ್ಸ್ ಮಾಡಿರಬಹುದು, ಕಲಬೆರಕೆ ಮಾಡಿರಬಹುದು, ಲಾಭದ ಉದ್ದೇಶದ ಕಾರಣಕ್ಕಾಗಿ, ಆ ಕಾರಣಕ್ಕಾಗಿ ಹೀಗಾಗಿರಬಹುದು ಎನ್ನುವ ರೀತಿಯಲ್ಲಿ ಅವರು ಕೂಡ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಈ ವಿಚಾರವನ್ನ ಕೇಂದ್ರ ಸರ್ಕಾರವೂ ಕೂಡ ಸೀರಿಯಸ್ ಆಗಿ ತೆಗೆದುಕೊಂಡಿದೆ, ಆಯಾ ರಾಜ್ಯ ಸರ್ಕಾರಗಳು ಕೂಡ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾವೆ. ಈಗಾಗಲೇ ಸ್ವತಃ ಕೇಂದ್ರ ಸರ್ಕಾರವೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಗೆ ಆದೇಶವನ್ನ ಹೊರಡಿಸಿದೆ. ಆಯಾ ರಾಜ್ಯ ಸರ್ಕಾರಗಳು ಕೂಡ ಸಮಿತಿಯನ್ನ ರಚನೆ ಮಾಡಿ ತನಿಖೆ ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ರಾಜಸ್ಥಾನದಲ್ಲಿ ಔಷಧ ಪ್ರಾಧಿಕಾರದ ಓರ್ವನನ್ನ ಸಸ್ಪೆಂಡ್ ಮಾಡಲಾಗಿದೆ. ಅಲ್ಲಿ ಒಂದು ಕಂಪನಿಗೆ ಸಂಬಂಧಪಟ್ಟಂತ ಒಂದಷ್ಟು ಔಷಧಗಳನ್ನು ಕೂಡ ಈಗಾಗಲೇ ಬ್ಯಾನ್ ಮಾಡುವಂತಹ ನಿರ್ಧಾರವನ್ನ ಮಾಡಲಾಗಿದೆ. ಈ ರೀತಿಯಾಗಿ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಔಷಧ ಗುಣಮಟ್ಟ ಪ್ರಾಧಿಕಾರದಿಂದ ಎಲ್ಲ ಔಷಧಗಳು ಕೂಡ ಪಾಸ್ ಆಗಿದ್ವು. ಪಾಸ್ ಆದಂತ ಔಷಧಗಳಲ್ಲಿ ಹಾಗಾದ್ರೆ ಹೇಗೆ ಸಮಸ್ಯೆ ಕಾಣಿಸ್ಕೊಳ್ತು? ಇದು ಈಗ ಇರುವಂತಹ ಬೇಸಿಕ್ ಪ್ರಶ್ನೆ. ಈಗ ಮತ್ತೊಂದು ಕಡೆಯಿಂದ ಕೇಂದ್ರ ಸರ್ಕಾರ ಈ ವಿಚಾರವನ್ನು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅಂದ್ರೆ, ಈಗ ಕೇಂದ್ರ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ ಅಥವಾ ಒಂದು ಮಾರ್ಗಸೂಚಿಯನ್ನು ಹೊರಡಿಸಿದೆ ಕೇಂದ್ರ ಆರೋಗ್ಯ ಇಲಾಖೆ.
ಗಮನಿಸಿ ನೀವೆಲ್ಲರೂ ಕೂಡ, 2 ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ. ನೀವೇ ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನ ಮಾಡಿ ಕೆಮ್ಮನ್ನು ಕಡಿಮೆ ಮಾಡಿ. ಅದೇನು ಕೆಮ್ಮನ್ನು ತೀರಾ ಸೀರಿಯಸ್ ಏನಲ್ಲ, ಹೀಗಾಗಿ ಸಿರಪ್ ಅನ್ನ ಕೊಡಬೇಡಿ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಹಾಗೆ 5 ವರ್ಷದ ಒಳಗಿನ ಮಕ್ಕಳಿಗೂ ಕೂಡ ಕೆಮ್ಮಿನ ಸಿರಪ್ ಅನಿವಾರ್ಯ ಅಂತಾದ್ರೆ ಅಗತ್ಯ ಪ್ರಮಾಣದಲ್ಲಿ ವೈದ್ಯರ ಸಲಹೆಯನ್ನ ಪಡೆದು ಕೊಡಿ. ನೀವಾಗೆ ಮೆಡಿಕಲಲ್ಲೋ ಇನ್ನೊಂದು ಕಡೆ ಹೋಗಿ ಕೆಮ್ಮಿನ ಸಿರಪ್ ಅನ್ನ ತಂದು ಕೊಡೋದಿಕ್ಕೆ ಹೋಗಬೇಡಿ ಅಂತ ಹೇಳಿ ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ. ಎಲ್ಲರೂ ಕೂಡ ಕಿವಿಗೆ ಹಾಕೊಳ್ಳಿ, ತುಂಬಾ ಸೀರಿಯಸ್ ಆದಂತ ಇಶ್ಯೂ ಇದು. 2 ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಬೇಡಿ, 5 ವರ್ಷದ ಒಳಗಿನ ಮಕ್ಕಳಿಗೆ ಕೊಡಿ, ಆದ್ರೆ ತೀರಾ ಅನಿವಾರ್ಯ ಅಂತಿದ್ದ ಸಂದರ್ಭದಲ್ಲಿ ಮಾತ್ರ ಕೊಡಿ. ಎಷ್ಟು ಅವಾಯ್ಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಅವಾಯ್ಡ್ ಮಾಡಿ ಎನ್ನುವ ರೀತಿಯಲ್ಲಿ ಇದೀಗ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಸದ್ಯ ಈ ಕೆಮ್ಮಿನ ಸಿರಪ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಇಷ್ಟು ಬೆಳವಣಿಗೆ ಆಗಿದೆ. ಅದರ ಆಚೆಗೆ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಈಗ ಉದ್ಭವ ಆಗ್ತಾ ಇದೆ. ಔಷಧ ಗುಣಮಟ್ಟ ಪ್ರಾಧಿಕಾರದಿಂದ ಪಾಸ್ ಆಗಿದ್ರೂ ಕೂಡ ಹೇಗೆ ಈ ರೀತಿ ಸಮಸ್ಯೆ ಆಗೋದಕ್ಕೆ ಸಾಧ್ಯ? ಹಾಗಾದ್ರೆ ಪರೀಕ್ಷೆಯಲ್ಲಿ ಪಾಸ್ ಆದಂತ ಸಿರಪ್ಗೂ ಈಗ ಮಾರ್ಕೆಟ್ಗೆ ಆ ಕಂಪನಿಯಿಂದ ಪೂರೈಕೆ ಆಗ್ತಿರುವಂತ ಸಿರಪ್ಗೂ ಏನಾದರೂ ವ್ಯತ್ಯಾಸ ಇದೆಯಾ? ಆ ಔಷಧ ಪೂರೈಕೆ ಮಾಡುವಂತ ಕಂಪನಿ ಅಥವಾ ಉತ್ಪಾದಕ ಕಂಪನಿ ಏನಾದರೂ ಕಳ್ಳಾಟ ಆಡ್ತಾ ಇದೆಯಾ? ಔಷಧ ಗುಣಮಟ್ಟ ಪ್ರಾಧಿಕಾರಕ್ಕೆ ಒಂದು ಔಷಧಿಯನ್ನ ಕೊಟ್ಟು ಅದಾದ ಬಳಿಕ ಯಾರಿಗೂ ಗೊತ್ತಾಗೋದಿಲ್ಲ ಎನ್ನುವಂತ ಕಾರಣಕ್ಕಾಗಿ ಒಂದಷ್ಟು ಜನರನ್ನ ಬುಕ್ ಮಾಡಿಕೊಂಡು ಅಲ್ಲಿ ಲಾಭದ ಉದ್ದೇಶಕ್ಕೆ ಕಲಬೆರಕೆಯನ್ನ ಮಾಡಿ ಅಥವಾ ಕಳಪೆ ಗುಣಮಟ್ಟದಲ್ಲಿ ಔಷಧಿಯನ್ನ ತಯಾರಿಸಿ ಅಂತಹ ಔಷಧಗಳನ್ನೇನಾದ್ರೂ ಮಾರ್ಕೆಟ್ಗೆ ಇದೀಗ ಸಪ್ಲೈ ಮಾಡ್ತಾ ಇದೆಯಾ? ಇಂಥದ್ದೊಂದು ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಅಥವಾ ನಡುವೆ ಇನ್ನೇನಾದ್ರೂ ಸಮಸ್ಯೆಗಳೇನಾದ್ರೂ ಆಗಿಬಿಟ್ಟಿದೆಯಾ? ಆ ಕಂಪನಿಯ ಹೆಸರಲ್ಲಿ ಬೇರೆ ಸಿರಪ್ಗಳನ್ನೇನಾದ್ರೂ ಕೊಡಲಾಗ್ತಾ ಇದೆಯಾ? ಈ ರೀತಿಯಾಗಿಯೂ ಕೂಡ ಒಂದಷ್ಟು ಪ್ರಶ್ನೆಗಳಿದೆ. ಸದ್ಯ ಅವುಗಳ ಪರೀಕ್ಷೆಗೋಸ್ಕರ ಸ್ಯಾಂಪಲ್ ಎಲ್ಲವನ್ನು ಕೂಡ ಕಳಿಸ್ಕೊಡಲಾಗಿದ್ದರೆ ಅದರ ರಿಸಲ್ಟ್ ಎಲ್ಲವೂ ಕೂಡ ಬರಬೇಕು ಮುಂದಿನ ಹಂತದಲ್ಲಿ. ಈಗ ಪ್ರಾಥಮಿಕವಾಗಿ ಆ ಔಷಧಗಳಿಗೆಲ್ಲ ಕೂಡ ಕ್ಲೀನ್ ಚಿಟ್ ಕೊಡಲಾಗಿದೆ, ಆದರೆ ಇನ್ನು ಕಂಪ್ಲೀಟ್ ಆಗಿ ಪರಿಶೀಲನೆ ಅಂಥದ್ದೆಲ್ಲವೂ ಕೂಡ ನಡಿಬೇಕಾಗಿದೆ. ಇದರ ನಡುವೆ ಈಗ ಒಂದಷ್ಟು ರಾಜ್ಯ ಸರ್ಕಾರಗಳು ಕೂಡ ಈ ವಿಚಾರವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ತಮಿಳುನಾಡಿನಲ್ಲಿ ಕೋಲ್ಡ್ರಿಫ್ ಎನ್ನುವಂಥ ಕೆಮ್ಮಿನ ಸಿರಪ್ ಅನ್ನ ಕಂಪ್ಲೀಟ್ ಇದೀಗ ನಿಷೇಧವನ್ನು ಹೇರಲಾಗಿದೆ. ಇನ್ಯಾವುದೇ ಮಾರ್ಕೆಟ್ಗೆ ಸಪ್ಲೈ ಮಾಡಬಾರ್ದು. ಈಗಾಗಲೇ ಮಾರ್ಕೆಟ್ಗೆ ಸಪ್ಲೈ ಆಗಿರುವಂಥ ಔಷಧಗಳನ್ನ ನೀವು ಅಲ್ಲೇ ಇಡಬೇಕು, ಅದನ್ನ ಯಾವ ಕಾರಣಕ್ಕೂ ಮಾರಾಟ ಮಾಡಬಾರ್ದು ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಕೂಡ ಅದೇ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾವೆ. ಇದನ್ನು ನಮ್ಮ ದೇಶದಲ್ಲಿ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇಬೇಕು. ಯಾಕಂದ್ರೆ ಔಷಧ ತಯಾರಿಕಾ ಉದ್ಯಮ ಅಂದಾಗ ಭಾರತದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದೆ. ಬೇರೆ ಬೇರೆ ದೇಶಗಳಿಗೆ ಸಾಕಷ್ಟು ಔಷಧವನ್ನ ಭಾರತ ರಫ್ತು ಮಾಡುತ್ತೆ. ಅಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಸುದ್ದಿ ಅದಕ್ಕೆ ದೊಡ್ಡ ಪೆಟ್ಟು ಕೊಡುತ್ತೆ. ಲಾಭ ರಫ್ತು ಅವೆಲ್ಲವೂ ಕೂಡ ಆಮೇಲೆ ಇಡಿ, ಅಂದ್ರೆ ಸ್ವಲ್ಪ ಬದಿಗಿಡೋಣ. ಅದರ ಆಚೆಗೆ ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡೋದು ಅಥವಾ ಜನರ ಬದುಕಿನ ಜೊತೆ ಚೆಲ್ಲಾಟ ಆಡೋದು ಇದೆಯಲ್ಲ, ಅದು ತುಂಬಾ ಸೀರಿಯಸ್ ಆಗಿರುವಂಥ ವಿಚಾರ, ಸಾಮಾನ್ಯವಾದಂಥ ವಿಚಾರ ಅಂತೂ ಅಲ್ವೇ ಅಲ್ಲ. ಇದರ ಹಿಂದೆ ಯಾರಿದ್ದಾರೆ, ಯಾವುದಾದ್ರೂ ಒಂದು ಭ್ರಷ್ಟ ವ್ಯವಸ್ಥೆ ಇದಕ್ಕೆ ಸಾಥ್ ಕೊಡ್ತಾ ಇದೆಯಾ, ಅದೆಲ್ಲವನ್ನೂ ಕೂಡ ಪತ್ತೆ ಹಚ್ಚಬೇಕಾಗಿದೆ. ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗಿದೆ. ಹಿಂದಿನ ಒಂದೆರಡು ಘಟನೆಯನ್ನು ನೀವು ನೆನಪು ಮಾಡ್ಕೊಳ್ಳೋದಾದ್ರೆ, ಭಾರತದಲ್ಲಿ ತಯಾರು ಮಾಡಿದಂಥ ಕೆಮ್ಮಿನ ಸಿರಪ್ಪನ್ನು 2022ರಲ್ಲಿ ಗ್ಯಾಂಬಿಯಾಗೆ ಸಪ್ಲೈ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ರಫ್ತು ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಸೇವಿಸಿ 70 ಮಕ್ಕಳು ಸಾವನ್ನಪ್ಪು ಬಿಟ್ಟಿದ್ರು. ಆಗ ಭಾರತ ಔಷಧ ಉದ್ಯಮಕ್ಕೆ ಒಂದು ದೊಡ್ಡ ಮಟ್ಟಿಗೆ ಹೊಡೆತ ಬಿದ್ದಿತ್ತು. ಅದಾದ ಬಳಿಕ 2023ರಲ್ಲಿ ಉಜ್ಬೇಕಿಸ್ತಾನಕ್ಕೂ ಇದೇ ರೀತಿಯಾಗಿ ಸಪ್ಲೈ ಮಾಡಿದಾಗ 20 ಮಕ್ಕಳು ಸಾವನ್ನಪ್ಪು ಬಿಟ್ಟಿದ್ರು. ಆಗಲೂ ಕೂಡ ಭಾರತದ ಔಷಧ ಉದ್ಯಮಕ್ಕೆ ಕೆಟ್ಟ ಹೆಸರು ಬಂದಂಗೆ ಆಗ್ಬಿಟ್ಟಿತ್ತು. ಹೀಗಾಗಿ ಔಷಧಗಳ ವಿಚಾರದಲ್ಲಿ ತುಂಬ ಸೀರಿಯಸ್ ಆಗಿ ಇರಲೇಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.